ಸ್ತೋತ್ರವಾಗಲಿ. ಎಲ್ಲರಿಗೂ ಪ್ರೇಸ್ತರಾಜ್. ಈ ದಿನದ ವಾಕ್ಯ ಪೇತ್ರನು ಬರೆದ ಮೊದಲನೆಯ ಪತ್ರಿಕೆ 1ನೇ ಅಧ್ಯಾಯ 24ನೇ ವಚನ. ನರಜಾತಿಯೆಲ್ಲ ಹುಲ್ಲಿನ ಹಾಗಿದೆ, ಅದರ ಪ್ರಭಾವವೆಲ್ಲ ಹುಲ್ಲಿನ ಹೂವಿನಂತಿದೆ. ಹುಲ್ಲು ಒಣಗಿ ಹೋಗುವುದು, ಹೂವು ಉದುರಿ ಹೋಗುವುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಲ್ಲಿ ದೇವರ ವಾಕ್ಯ ಹೇಗೆ ಹೇಳುತ್ತದೆ ಅಂತಂದ್ರೆ, ಹುಲ್ಲಿಗೆ ಮನುಷ್ಯರನ್ನು ಹೋಲಿಸಿದ್ದಾರೆ. ಹುಲ್ಲು ಹೇಗೆ ಚಿಗುರಿ ಆದಷ್ಟು ಬೇಗ ಒಣಗಿ ಹೋಗುತ್ತದೋ ಹಾಗೆ ಮನುಷ್ಯನ ಜೀವಿತವು ಅದೇ ರೀತಿಯಾಗಿ ಇದೆ. ಮನುಷ್ಯನ ಜೀವಿತವು ಹುಲ್ಲಿನ ರೀತಿಯೇ ಒಣಗಿ ಹೋಗುತ್ತದೆ. ನಾವು ಆ ರೀತಿ ಒಣಗಿ ಹೋಗುವುದಕ್ಕಿಂತ ಮೊದಲೇ ನಾವು ದೇವರನ್ನು ಅರಿತುಕೊಂಡು ದೇವರಲ್ಲಿ ಮೆಚ್ಚುಗೆಯಾಗಿ ಇರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಅಪ್ಪ, ಪರಿಶುದ್ಧನು ಪರಿಶುದ್ಧನು ಮಹೋನ್ನತನು ಆದ ನಮ್ಮ ತಂದೆ, ನಿಮ್ಮ ನಾಮಕ್ಕೆ ಕೋಟಿ ಸ್ತೋತ್ರನಪ್ಪ. ನಾವು ಏಸಪ್ಪ ಸ್ತೋತ್ರನಪ್ಪ, ಒಣಗಿ ಹೋಗುವುದಕ್ಕಿಂತ ಮೊದಲೇ ಕರ್ತನೆಯಪ್ಪ ಸ್ತೋತ್ರ ರಾಜ, ನಿಮಗೆ ಮೆಚ್ಚುಗೆಯಾಗುವ ರೀತಿಯಲ್ಲಿ ಇರಬೇಕು ಕರ್ತನೆಯಪ್ಪ ಸ್ತೋತ್ರನಪ್ಪ. ನಮ್ಮ ಜೀವಿತ ಕಾಲದಲ್ಲಿ ಅಪ್ಪ ನಾವು ಯಾವುದೇ ತರದ ಪಾಪಗಳನ್ನು ಮಾಡದ ಹಾಗೆ ನಿಮಗೆ ಮೆಚ್ಚುಗೆಯಾಗಿರುವ ಹಾಗೆ ಒಂದು ಸಹಾಯ ಕೃಪೆಯನ್ನು ದಯಪಾಲಿಸಬೇಕಂತ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನನ್ನ ತಂದೆ, ಆಮೇನ್.